ಈ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ, ಉಪಮುಖ್ಯಮಂತ್ರಿ DK Shivakumar ಅವ್ರನ್ನ ಹಾಗೂ ಇನ್ನೂ ಕೆಲವು ಸಚಿವರನ್ನ ಸಿಕ್ಕಿಸುವಂತಹ ಪ್ರಯತ್ನವನ್ನ ED ಮಾಡ್ತಾ ಇದೆ ಅನ್ನುವಂತ ಆಪಾದನೆ ಕೇಳಿಬಂದಿದೆ. ಹಾಗಾದ್ರೆ ಅದು ಸಾಧ್ಯನಾ? ED ಮನ್ಸು ಮಾಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನು ಈ ಕೇಸಲ್ಲಿ ಸಿಕ್ಕಾಕ್ಸಕ್ ಆಗುತ್ತಾ? DK Shivakumar ಕೂಡ ED ಗಾಳಕ್ಕೆ ಸಿಕ್ಕಾಕೋತಾರ? ಈ ಸರ್ಕಾರವನ್ನೇ ಬೀಳಿಸುವಂತ ಪ್ರಯತ್ನವನ್ನು ED ಮಾಡ್ಬೋದಾ? ಪ್ರಾಕ್ಟಿಕಲಿ ಏನಾಗ್ತಾ ಇದೆ? ಯಾಕೆ ಈ ರೀತಿ ಆಪಾದನೆಯನ್ನು ಮಾಡ್ತಾ ಇದ್ದಾರೆ? ನೋಡಿ, ಒಬ್ಬಿಬ್ರಲ್ಲ, ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವ್, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್, ಪೊನ್ನಣ್ಣ ಇವರೆಲ್ಲ ಕೂತ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಈ ರೀತಿ ಆಪಾದನೆ ಮಾಡ್ತಾ ಇದ್ದಾರೆ. ನಾಗೇಂದ್ರ ಬಾಯಲ್ಲಿ ಏನೇನು ಹೇಳಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಹಾಗಾದ್ರೆ ಆಕ್ಚುಲಿ ಏನಾಗುತ್ತೆ, ಏನ್ ಮಾಡ್ಲಿಕ್ಕೆ ಸಾಧ್ಯ ED? ಈ ಸರ್ಕಾರಕ್ಕೆ ಹಾಗಾದ್ರೆ ಕಂಟಕ ಆಗುತ್ತಾ ಈ ಪ್ರಕರಣ? ಯಾರ ಬುಡಕ್ಕೆ ಬಿಸಿ ನೀರು ಬರುತ್ತೆ? ಅಥವಾ ಏನೇ ಪ್ರಯತ್ನ ಮಾಡಿದ್ರು ಕೂಡ ಇಂತಹ ಕಾರಣಕ್ಕಾಗಿ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಅದು ಯಾವ ಕಾರಣ? ಈ ಎಲ್ಲ ವಿವರಗಳನ್ನು ಕೂಡ ಈ ಸ್ಟೋರಿಯಲ್ಲಿ ಹೇಳುವವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಪ್ರಮುಖವಾಗಿ ಈಗ ನಾಗೇಂದ್ರ ಏನು ED ವಶದಲ್ಲಿದ್ದಾರೆ. ಈ ST ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಈಗಾಗಲೇ ಬಂಧನಕ್ಕೊಳಗಾಗಿದ್ದಾರೆ ED. ಅವ್ರ ಬಾಯಲ್ಲಿ ಸಿದ್ದರಾಮಯ್ಯನವರ ಹೆಸರು ಹೇಳಿಸುವಂತ ಪ್ರಯತ್ನ, ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿಸುವಂತ ಪ್ರಯತ್ನ, DK Shivakumar ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿಸುವಂತ ಪ್ರಯತ್ನ, ಕೆಲವು ಸಚಿವರೂ ಭಾಗಿಯಾಗಿದ್ದಾರೆ ಅಂತ ನಾಗೇಂದ್ರ ಅವರಿಂದ ಹೇಳಿಕೆ ಪಡೆಯುವಂತ ಪ್ರಯತ್ನವನ್ನ ED ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನುವಂಥ ಆಪಾದನೆಯನ್ನ ಕಾಂಗ್ರೆಸ್ ಸರ್ಕಾರದ ಸಚಿವರೇ ಮಾಡಿದ್ದಾರೆ. ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವ್, ಸಂತೋಷ್ ಲಾಡ್, ಪ್ರಿಯಾಂಕ್ ಖರ್ಗೆ ಇವರೆಲ್ಲ ಮಾಡಿದ್ದಾರೆ. ಹಾಗಾದ್ರೆ ಇದು ಸಾಧ್ಯವಾ? ED ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಮುಖ್ಯಮಂತ್ರಿಗಳನ್ನೂ ಸಿಕ್ಕಾಕ್ಸ್ತಾರ ಈ ಕೇಸಲ್ಲಿ? ನಾಗೇಂದ್ರ ಅವರ ಬಾಯಲ್ಲಿ ಇಂಥದ್ದೊಂದು ಹೇಳಿಕೆಯನ್ನ ಕೊಡಿಸಿದ ಕೂಡಲೇ ಸಿದ್ದರಾಮಯ್ಯನವರು ED ಗಾಳಕ್ಕೆ ಬಿದ್ದ ಹಾಗಾಗತ್ತಾ? ನೋಡಿ, ಬರೀ ಹೇಳಿಕೆಯಿಂದ ಏನೋ ಆಗ್ಬಿಡುತ್ತೆ ಅಂತ ಅಲ್ಲ, ಅದಕ್ಕೆ ಸಪೋರ್ಟಿವ್ ಎವಿಡೆನ್ಸ್ ಬೇಕಾಗುತ್ತೆ, ಡಿಜಿಟಲ್ ಎವಿಡೆನ್ಸ್ ಬೇಕಾಗುತ್ತೆ, ಸಾಕ್ಷ್ಯಗಳು ಬೇಕಾಗುತ್ತೆ. ನಾಗೇಂದ್ರ ಅವ್ರನ್ನೇ ಸಾಕ್ಷಿಯನ್ನಾಗಿ ಪರಿಗಣಿಸ್ತಾರಾ? ಅವರೇ ಈ ಪ್ರಕರಣದ ಪ್ರಮುಖ ಆರೋಪಿ. ಈಗ ಅವರು ಗುರುತರ ಆಪಾದನೆಯನ್ನು ಎದುರಿಸ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಸಚಿವ ಸ್ಥಾನ ಕಳ್ಕೊಂಡಿದ್ದಾರೆ, ED ಅಧಿಕಾರಿಗಳ ಬಂಧನದಲ್ಲಿದ್ದಾರೆ. ಸೊ ಅವರೇನಾದ್ರೂ ಹೇಳಿಕೆ ಕೊಟ್ಟ ಕೂಡಲೇ ಅದೇ ಸಾಕ್ಷಿ ಅಂತ ಪರಿಗಣನೆ ಆಗುತ್ತಾ? ಅಥವಾ ಅವರು ಕೊಟ್ಟ ಹೇಳಿಕೆಗೆ ಸಪೋರ್ಟಿವ್ ಡಾಕ್ಯುಮೆಂಟ್ಸ್, ಸಪೋರ್ಟಿವ್ ಎವಿಡೆನ್ಸ್ ಬೇಕಾಗೇ ಬೇಕಾಗುತ್ತೆ. ಇವ್ರು ಏನೇ ಮಾಡುವುದು, ಹೇಳಿಕೆ ಕೊಡ್ಸಿದ ಕೂಡಲೇ ಅದು ಸಾಕ್ಷಿ ಅಂತ ಅಲ್ಲ, ಅದು ಹೇಳಿಕೆ.
ಆದರೆ ಆ ಹೇಳಿಕೆಗೆ ಸಾಕ್ಷ್ಯಗಳು ಬಹಳ ಗಟ್ಟಿಯಾಗಿದ್ದರೆ ಮಾತ್ರ ಇವೆಲ್ಲವೂ ಕೂಡ ನಿಲ್ಲುತ್ತೆ. ಆದರೆ ಒಂದು ಪ್ರಯತ್ನ ಮಾಡ್ಬೋದು. ಯಾಕೆ ಇವರೆಲ್ಲ ಯಾಕೆ ಇಷ್ಟು ಆತಂಕಕ್ಕೊಳಗಾಗಿ ಮಾತನಾಡ್ತಾ ಇದ್ದಾರೆ ಅಂದ್ರೆ, ಆ ರೀತಿ ಹೇಳಿಕೆ ಕೊಟ್ಟ ತಕ್ಷಣ ಯಾವಾಗ FIR ಮಾಡುವಂತ ಅವಕಾಶ ಸಿಗುತ್ತೆ, ಒನ್ಸ್ FIR ಆದ ಕೂಡಲೇ ನೈತಿಕವಾಗಿ ಇವರು ಹುದ್ದೆಯನ್ನ ತೊರೆಯಬೇಕಾಗುತ್ತೆ. ಅದು ಮುಖ್ಯಮಂತ್ರಿ ಆಗಿರಲಿ, ಉಪಮುಖ್ಯಮಂತ್ರಿ ಆಗಿರಲಿ, ಅಥವಾ ಸಚಿವರಾಗಿರಲಿ. ಸೊ ಅವರು ಸಚಿವ ಸ್ಥಾನವನ್ನು ಕಳ್ಕೊತಾರಲ್ಲ, DCM ಪಟ್ಟವನ್ನು ಕಳ್ಕೊತಾರಲ್ಲ, ಮುಖ್ಯಮಂತ್ರಿ ಪಟ್ಟವನ್ನು ಕಳ್ಕೊತಾರಲ್ಲ, ಕಂಪ್ಲೀಟ್ ರಾಜಕೀಯ ಏರುಪೇರು ತಲ್ಲಣ ಆಗೋಗ್ಬಿಡ್ತಲ್ಲ, ದೊಡ್ಡ ಸಂಚಲನ ಸೃಷ್ಟಿ ಆಗುತ್ತಲ್ಲ, ಒಂದ್ ರೀತಿ ಕ್ಷಿಪ್ರ ಕ್ರಾಂತಿಯೇ ಆಗೋಗುತ್ತೆ. ಸೊ ಅದು ಬೇಕಾಗಿಲ್ಲ ಯಾರಿಗೂ ಕೂಡ. ಈಗ ನೋಡಿ, ನಾಗೇಂದ್ರ ಅವ್ರದ್ದು ಕೂಡ ಏನು ಪ್ರೂವ್ ಆಗಿಲ್ಲ, ಹೌದಾ? ಈಗ ನೀವು ಕಾನೂನಿನ ಪ್ರಕಾರ ಹೋಗೋದಾದ್ರೆ, ನ್ಯಾಯಾಂಗದ ನೀತಿ ನಿಯಮ ಕಾನೂನು ಸಂವಿಧಾನ ಅಂತ ಹೋಗೋದಾದ್ರೆ ಇನ್ನೂ ಅವರು ಅಪರಾಧಿ ಅಂತ ಘೋಷಿತ ಆಗಿಲ್ಲ. ಈಗ ಅವರು ಆರೋಪಿ, ಆದ್ರೆ ಸಚಿವ ಸ್ಥಾನ ಕಳ್ಕೊಂಡ್ರು. ಸೊ ಇದೇ ಆಗುತ್ತೆ. ಒಂದು ವೇಳೆ ED ಅಧಿಕಾರಿಗಳೇನಾದ್ರೂ ನಾಗೇಂದ್ರ ಬಾಯಲ್ಲಿ ಹೇಳಿಕೆಯನ್ನ ಪಡೆದು ಅದನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿ FIR ಮಾಡಿ ವಿಚಾರಣೆಗೆ ಕರೆಯುವಂಥದ್ದು ಇದೆಲ್ಲ ಮಾಡಿದ್ರು ಅಂದ ಕೂಡಲೇ ನೈತಿಕವಾಗಿ ತಮ್ಮ ಸ್ಥಾನಮಾನವನ್ನ, ಹುದ್ದೆಯನ್ನ ಕಳೆದುಕೊಳ್ಳಬೇಕಾಗುತ್ತೆ. ಸೊ ಅಷ್ಟರ ಮಟ್ಟಿಗಿನ ಸಂಚಲನ ಸೃಷ್ಟಿಯಾಗುತ್ತೆ. ಇದನ್ನ ಅರಿತೇ ಆ ಮುಂಜಾಗ್ರತೆಯೊಂದಿಗೆ ಇವರೆಲ್ಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾ ಇರೋದು, ಸುಮ್ಮನೆ ಹೇಳ್ತಾ ಇರೋದಲ್ಲ, ಏನೂ ಆಗದೇ ಇಲ್ಲ ಅಂತ ಅಲ್ಲ. ಫೈನಲಿ ವರ್ಡಿಕ್ಟ್ ಏನ್ ಬರುತ್ತೋ ಯಾರಿಗ್ ಗೊತ್ತು? ಈಗ ಯಡಿಯೂರಪ್ಪನವರು ಕೂಡ ಮುಖ್ಯಮಂತ್ರಿ ಹುದ್ದೆ ಕಳ್ಕೊಂಡ್ರು, ಆಮೇಲೆ ವರ್ಡಿಕ್ಟ್ ಏನಾಯ್ತು? ಅವ್ರೇನು ಅಪರಾಧಿ ಅಂತ ಆಯ್ತಾ? ಇಲ್ಲ, ಅವ್ರು ಕಳ್ಕೊಂಡಿದ್ದು ಹೋಯ್ತು. ಅವರು 3 ವರ್ಷಕ್ಕೆ ಮುಖ್ಯಮಂತ್ರಿ ಪಟ್ಟ ಕಳ್ಕೊಂಡ್ರು, ಮತ್ತೇನು ಅವ್ರಿಗೆ ಕೂಡಲೇ ಸಿಗ್ಲಿಲ್ಲ, ಆ ಅವಧಿ ಮುಗ್ದೋಯ್ತು. ಅದಾದ ಕೂಡಲೇ ಸದಾನಂದ ಗೌಡರು, ಅದಾದ್ಮೇಲೆ ಜಗದೀಶ್ ಶೆಟ್ಟರ್ ಆದ್ರು ಅಷ್ಟೇ. ಇವರಂತೂ ಅವಾಗ ಮತ್ತೆ CM ಆಗಕ್ಕಾಗ್ಲಿಲ್ಲ, ಅವಕಾಶ ತಪ್ಪು ಹೋಯ್ತು. ಈ ರೀತಿ ಆಗೋಗ್ಬಿಡುತ್ತೆ ಅನ್ನುವ ಆತಂಕ ಕಾಡ್ತಾ ಇದೆ. ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಅವರು ಬಂದು ಮಾತನಾಡ್ತಾ ಇರುವಂಥದ್ದು, ಸರ್ಕಾರ ಬೀಳಿಸುವಂತ ಪ್ರಯತ್ನ ನಡೀತಾ ಇದೆ ಅಂತ. ಒನ್ಸ್ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಕೂಡ್ಲೆ ಕೆಲವು ಶಾಸಕರು ಡಿಸ್ಟರ್ಬ್ ಆಗ್ತಾರೆ, ಅವ್ರನ್ನ ಸೆಳೆಯುವಂತ ಪ್ರಯತ್ನ ಮಾಡುವುದು. ಇವರೆಲ್ಲ ಹೇಳ್ತಿರೋದೇನು ಅಂತ ಹೇಳ್ತಿದ್ದೀನಿ. ಯಾಕೆ ಈಗ ಕೃಷ್ಣ ಬೈರೇಗೌಡರು ಈ ರೀತಿ ಆಪಾದನೆ ಮಾಡ್ತಾರೆ, ದಿನೇಶ್ ಗುಂಡೂರಾವ್ ಯಾಕೆ ಆಪಾದನೆ ಮಾಡ್ತಾರೆ, ಯಾಕೆ ಸಂತೋಷ್ ಲಾಡ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅಷ್ಟುದ್ದ ಪುಂಖಾನುಪುಂಖವಾಗಿ ಆಪಾದನೆಗಳ ಸುರಿಮಳೆ ಸುರಿಸ್ತಾರೆ ಅಂದ್ರೆ ಅವರಿಗಿರೋ ಆತಂಕ ಇದು, ಈ ಸರ್ಕಾರವನ್ನೇ ಬುಡಮೇಲು ಮಾಡುವಂತ ಪ್ರಯತ್ನ ನಡೀತಾ ಇದೆ ಅಂದ್ರು ಕೃಷ್ಣ ಬೈರೇಗೌಡರು. ಯಾಕೆ ಹೇಳಿದ್ರು? ಅದು ಕೂಡ ಏನೋ ಒತ್ತಡದ ಮೂಲಕ ಹೇಳಿಕೆಯನ್ನ ಕೊಡಿಸಿ ಈ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರು. ಅಂದ್ರೆ ಯಾವಾಗ ಈ ಡಿಸ್ಟರ್ಬೆನ್ಸ್ ಶುರು ಆಗುತ್ತೆ ಪೊಲಿಟಿಕಲಿ, ಆಗ ಏನ್ ಬೇಕಾದ್ರೂ ಆಗ್ಬೋದು, ಸರ್ಕಾರದ ಮೇಲೂ ಅದು ಪರಿಣಾಮವನ್ನು ಬೀರ್ಬೋದು. ಇದನ್ನ ಮನಗಂಡೇ ಅವರು ಈಗ ಈ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಂತೇಳಿ ಅಂತಿಮವಾಗಿ ಅಪರಾಧಿಗಳಾಗ್ತಾರೆ ಅಂತ ಅಲ್ಲ, ಆದ್ರೆ ರಾಜಕೀಯ ತಲ್ಲಣ ಸೃಷ್ಟಿಸ್ಲಿಕ್ಕೆ ಇಷ್ಟು ಸಾಕು.
ಅದನ್ನೇ ಇವ್ರು ಹೇಳ್ತಾ ಇರೋದು. ಮತ್ತು ಇದು ಆಗಿಲ್ಲ ಅಂತ ಏನಲ್ಲ, ನೀವು ಡೆಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ನೀವು ನೋಡಿದ್ರಿ. ಅವ್ರು ಬಿಡಿ ಬಂಡು ಬಿದ್ರು, ಅವರು ಜೈಲಿಗೆ ಹೋದ್ರು, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿಲ್ಲ. That's different case. ಈಗ ಕೆಲವು ಅಪವಾದಗಳಿರುತ್ತೆ, ಆ ರೀತಿ ಒಂದು ಪ್ರಕರಣ ಅದು, ಆಯ್ತಾ? ಎಲ್ಲೂ ನೀವು ಬೇರೆ ಕಡೆ ನೋಡ್ಲಿಕ್ಕೆ, ಇತಿಹಾಸದಲ್ಲೇ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತ ಪ್ರಕರಣ. ಹಾಗೆ ನೀವು ಜಾರ್ಖಂಡಲ್ಲಿ ನೋಡಿದ್ರಿ, ಸೋರೆನ್ ಕಳ್ಕೊಂಡ್ರಲ್ಲ ಮುಖ್ಯಮಂತ್ರಿ ಸ್ಥಾನವನ್ನ. ಸೊ ಇವೆಲ್ಲವೂ ಕೂಡ ಕಣ್ಣೆದುರಿಗಿನ ಸಾಕ್ಷ್ಯಗಳು, ಜೈಲಿಗೆ ಹೋಗಿ ಬಂದ್ರು. ಸೊ ಅದು ಇಲ್ಲೂ ಕೂಡ ರಿಪೀಟ್ ಆಗ್ಬೋದು. ಅದಕ್ಕೆ ಅವ್ರು ಹೇಳ್ತಾ ಇರೋದು, ED ಅಧಿಕಾರಿಗಳು ಅಪೋಸಿಷನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ಅವ್ರು ಹಾಕೋ ಕೇಸಲ್ಲಿ 95% ವಿರೋಧ ಪಕ್ಷಗಳ ಮೇಲೆ ಹಾಕ್ತಾರೆ. ಅಂದ್ರೆ ಅವರು ಆಪಾದನೆ ಇಷ್ಟೇ, ಕೇಂದ್ರ ಸರ್ಕಾರದ ಕೈಗೊಂಬೆ ED ಅನ್ನೋಂತ ಹೇಳುವಂತ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾದ್ರೆ ST ನಿಗಮದಲ್ಲಿ ಏನು ಹಗರಣ ಆಗೇ ಇಲ್ವಾ? ಆಗಿದೆ, ಅಧಿಕಾರಿಗಳೆಲ್ಲ ಮಾಡಿದ್ದಾರೆ, ಯಾರೋ ಅಯೋಗ್ಯ ನನ್ನ ಮಕ್ಕಳು ಅಧಿಕಾರಿಗಳು ಮಾಡಿದ್ದಾರೆ ಅಂತ DK Shivakumar ಹೇಳೋದು. ಅಧಿಕಾರಿಗಳೇ ಮಾಡಿದ್ರು ಕೂಡ ಸರ್ಕಾರದ ಹೊಣೆಗಾರಿಕೆ ಏನೋ ಪ್ರಶ್ನೆ ಬರುತ್ತೆ, ನಾಗೇಂದ್ರ ಅವ್ರ ಹೊಣೆಗಾರಿಕೆ ಏನೋ ಪ್ರಶ್ನೆ ಬರುತ್ತೆ, ಅವ್ರ ಹಿಂದೆ ಯಾರಿದ್ರು ಅನ್ನೋ ಬರುತ್ತೆ. ಈ ಎಲ್ಲ ಕಾರಣಕ್ಕಾಗಿ ಈ ಪ್ರಕರಣ ಇಷ್ಟರ ಮಟ್ಟಿಗೆ ಈಗ ಗಂಭೀರತೆಯನ್ನ ಪಡೆದಿದೆ. ಹೀಗಾಗಿ ಸಹಜವಾಗಿ ಇವರೆಲ್ಲ ಆತಂಕಗೊಂಡು ಈಗ ಮುಂದೆ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮುಂದೆ ಇದು ಯಾವ ತಿರುವನ್ನು ಬೇಕಾದರೂ ಪಡೆಯಬಹುದು, ಏನು ಬೇಕಾದರೂ ಆಗ್ಬೋದು. ನೋಡಿ, ಈ ಕೇಸಲ್ಲಿ ಹಿಂಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. Anything may happen. ಇದು CM ಬುಡಕ್ಕೂ ಬರ್ಬೋದು, DCM ಬುಡಕ್ಕೂ ಬರ್ಬೋದು, ಸಚಿವರ ಬುಡಕ್ಕೂ ಬರ್ಬೋದು, ಅಥವಾ ಕೇವಲ ನಾಗೇಂದ್ರ ಮಟ್ಟಿಗೆ ಇದು ಮುಗಿದೂ ಹೋಗ್ಲೂಬಹುದು. ಯಾವುದನ್ನು ನೀವು ತಳ್ಳಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಸಿಗುವಂತ ಸಾಕ್ಷ್ಯಗಳು, ಎವಿಡೆನ್ಸ್, ಈ ಎಲ್ಲ ಪ್ರಶ್ನೆಗಳು ಇದೆ. ಆ ಕಾರಣಕ್ಕಾಗಿ ಈ ಪ್ರಕರಣಕ್ಕೆ ಸಾಕ್ಷ್ಯಗಳೇ ಉತ್ತರ. ಹಾಗಾದ್ರೆ ಇಡಿಗೆ ಏನೆಲ್ಲ ಸಾಕ್ಷ್ಯಗಳು ಸಿಕ್ಕಿರ್ಬೋದು? ಎಸ್, ಆ ವಿವರಗಳನ್ನ ಹೊತ್ತು ಮತ್ತೊಂದು ವರದಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ನಾಗೇಂದ್ರ ಬೆನ್ನ ಹಿಂದೆ ಯಾರು ಇರಬಹುದು? CM ಸಿದ್ದರಾಮಯ್ಯನವರು ಇರ್ಬೋದಾ, DK Shivakumar ಇರ್ಬೋದಾ, ಅಥವಾ ಯಾವುದಾದ್ರೂ ಸಚಿವರು ಇರ್ಬೋದು ಅಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.